ವೀಕ್ಷಕರೇ, ನಿಮಗೂ ಕೂಡ ಈ ತಮ್ನೆಲ್ನ ನೋಡಿ ತುಂಬಾನೇ ಶಾಕ್ ಆಗಿರುತ್ತೆ. ಯಾಕಂದ್ರೆ ಈ ಫೋಟೋದಲ್ಲಿ ಬರ್ತಾ ಇರೋರು ಇಲ್ಲೇ ಮೊನ್ನೆ ಮೊನ್ನೆ ತಾನೇ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರಲ್ವಾ, ನಮ್ಮ ಕನ್ನಡದ ಹುಡುಗಿ ಅಲ್ವಾ, ಇವ್ರು ತೀರ್ಕೊಂಡ್ರ, ಇವ್ರು ಇಲ್ವಾ ಇವಾಗ, ಹೀಗೆಲ್ಲ ಅನ್ಸಿರುತ್ತೆ. ಹೌದು, shobitha shivanna ಅವರು ಕನ್ನಡದ ಕಿರುತೆರೆಯಲ್ಲಿ ತುಂಬಾ ಹೆಸರನ್ನ ಮಾಡಿದ್ದವರು. ಅದರಲ್ಲೂ ಕೂಡ ನೆಗೆಟಿವ್ ರೋಲ್ಗಳಲ್ಲಿ ನಿನಗಾಗಿ, ಬ್ರಹ್ಮಗಂಟು ಹೀಗೆ ಹಲವಾರು ಸೀರಿಯಲ್ಗಳಲ್ಲಿ ನಟಿಸಿದ್ರು. ಅದರಲ್ಲೂ ಕೂಡ ಲಾಸ್ಟ್ಗೆ ಬ್ರಹ್ಮಗಂಟು ಏನು ಸೀರಿಯಲ್ ಟೆಲಿಕಾಸ್ಟ್ ಆಯಿತು ಹತ್ತತ್ರ ಎರಡರಿಂದ ಮೂರು ವರ್ಷ, ಅದರಲ್ಲಿ ನೆಗೆಟಿವ್ ಪಾತ್ರದಲ್ಲಿ ಇವರು ಕಾಣಿಸ್ಕೊಂಡಿದ್ರು. ಹಾಗೆ ತುಂಬಾನೇ ಫೇಮಸ್ ಕೂಡ ಆಗಿದ್ರು. ಯಾಕಂದ್ರೆ ಆ ನೆಗೆಟಿವ್ ಪಾತ್ರಕ್ಕೆ ಅಷ್ಟೇ ಒಂದು ಜೀವ ತುಂಬುವಂತ ಕೆಲಸವನ್ನ ಮಾಡಿದ್ರು. ಇವರೆಲ್ಲೋ ನಮ್ಮನೆ ಪಕ್ಕದಲ್ಲಿರುವಂತಹ ಹುಡುಗಿ ಅನ್ನೋವಂಥ ಫೀಚರ್ಸ್ ಇರುತ್ತಲ್ಲ, ಆ ಥರ ಕ್ಯಾರೆಕ್ಟರ್ ಇವರಾಗಿತ್ತು. ಸೀರಿಯಲ್ಗಳಲ್ಲಿ ಅಂತ ಬಂದರೆ ನೆಗೆಟಿವ್ ರೋಲ್ಸ್ಗಳಲ್ಲಿ ಸ್ವಲ್ಪ ಮನೆ ಮಾತಾಗಿರೋರು ತುಂಬಾನೇ ಕಮ್ಮಿ. ಆದರೆ shobitha shivanna ಅವರು ಬ್ರಹ್ಮಗಂಟು ಸೀರಿಯಲಲ್ಲಿ ಯಾವಾಗ ಪ್ರಸಾರ ಆಯಿತು, ಕೆಲವೊಂದ್ಸಲ ಅನ್ಸುತ್ತೆ ಇವ್ರು ಈ ಪಾತ್ರಕ್ಕೆ ಸೂಟ್ ಆಗಲ್ಲ, ಇವ್ರು ವಿಲನ್ ಮಾಡಬಾರ್ದಿತ್ತು ಅಂತ. ಆದರೆ ಶೋಭಿತಾ ಅವ್ರ ಕ್ಯಾರೆಕ್ಟರ್ ಹೇಗಿತ್ತು ಅಂದರೆ ಬ್ರಹ್ಮಗಂಟಲ್ಲಿ ತುಂಬಾ ಸೈಲೆಂಟ್ ಆಗಿ ಯಾರು ವಿಲನ್ ಲುಕ್ನ ಕೊಡ್ತಾರಲ್ವ ಆ ಥರ ಕ್ಯಾರೆಕ್ಟರ್ನ ನಿರ್ವಹಿಸಿದಂಥವ್ರು ಇದೀಗ ತಮ್ಮ ಪ್ರಾಣವನ್ನ ತಾವೇ ಕಳ್ಕೊಂಡಿದ್ದಾರೆ. ಅದಕ್ಕೆ ಅಸಲಿ ಕಾರಣ ಏನು ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಆದರೆ ನಿನ್ನೆ ಮಧ್ಯರಾತ್ರಿ ಇವರು ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಹೈದರಾಬಾದಲ್ಲಿ ಅವರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ದಾರೆ ಅಂತ ಹೇಳಲಾಗ್ತದೆ. ಅದೇ ಹೈದರಾಬಾದ್ನ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಇವರು ವಾಸ ಇದ್ರು. ಹಾಗೆ ಮೇ ತಿಂಗಳಲ್ಲಿ ಇವರು ಮದುವೆ ಕೂಡ ಆಗಿದ್ರು. ಆದ್ರೆ ಇತ್ತೀಚೆಗೆ ಅವರು ಸೋಷಿಯಲ್ ಮೀಡಿಯಾಗಳನ್ನ ತೆಗೆದು ನೋಡಿದಂಥ ಸಂದರ್ಭದಲ್ಲಿ ಅವರು ತಮ್ಮ ದಾಂಪತ್ಯ ಜೀವನಕ್ಕೆ ಸಂಬಂಧಿಸಿದಂತಹ ಎಲ್ಲಾ ಪೋಸ್ಟ್ಗಳನ್ನು ಕೂಡ ಇನ್ಸ್ಟಾಗ್ರಾಮ್ ಅಥವಾ ಫೇಸ್ಬುಕ್ ಇಂದ ಡಿಲೀಟ್ ಅನ್ನು ಕೂಡ ಮಾಡಿದ್ರು. ಹಾಗೆ ಕಳೆದ ನವೆಂಬರ್ ಅಲ್ಲಿ ಅಪ್ಡೇಟ್ ಮಾಡಿದ ಒಂದು ಪೋಸ್ಟ್ ಬಿಟ್ಟರೆ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಅವರು ಆಕ್ಟಿವ್ ಆಗಿ ಇರಲಿಲ್ಲ. ಇಲ್ಲಿ ಚಾನ್ಸ್ ಸಿಗ್ಲಿಲ್ಲ ಅಂತ ಹೈದರಾಬಾದ್ಗೆ ಹೋದ್ರು ಅಥವಾ ತಮ್ಮ ವಿವಾಹದ ಕಾರಣಕ್ಕೆ ಹೈದರಾಬಾದ್ಗೆ ಹೋದ್ರು ಗೊತ್ತಿಲ್ಲ. ಆದರೆ ಅವರಲ್ಲಿ ಹೋಗಿ ಸೆಟ್ಲ್ ಆಗಿದ್ರು ಕಳೆದ ಕೆಲವೊಂದಿಷ್ಟು ತಿಂಗಳಿಂದ. ಇನ್ನೊಂದೇನಂತ ಅಂದ್ರೆ ಇದನ್ನು ಅಷ್ಟರ ಮಟ್ಟಿಗೆ ಯಾಕೆ ತುಂಬಾ ಸುದ್ದಿ ಆಗ್ಲಿಲ್ಲ ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ, ಅಥವಾ ಈಗ ತಾನೇ ಗೊತ್ತಾಗ್ತಿರೋದು ಯಾಕೆ, ನಿನ್ನೆ ರಾತ್ರಿ ತೀರ್ಕೊಂಡ್ರು ಕೂಡ ಈಗ ಗೊತ್ತಾಗ್ತಿರೋದು ಯಾಕೆ ಅಂತ. ಯಾಕಂದ್ರೆ ಚಿಕ್ಕ ಪುಟ್ಟ ಯಾವ್ದೋ ಸೀರಿಯಲ್ ಅವ್ರಿಗೆ ಒಂದು ಆಕ್ಸಿಡೆಂಟ್ ಆದ್ರೂ ಕೂಡ ನಮಗೆ ಬೇಗನೆ ಗೊತ್ತಾಗುತ್ತೆ. ಬಟ್ ಇವ್ರ ವಿಚಾರ ಏನಕ್ಕೆ ಅಷ್ಟರ ಮಟ್ಟಿಗೆ ನಮಗೆ ಬೇಗ ಗೊತ್ತಾಗ್ಲಿಲ್ಲ ಅಂದ್ರೆ, ಒಂದು ಇವರು ಹೈದರಾಬಾದಲ್ಲಿ ಇದ್ದಂತಹ ಕಾರಣ, ಇನ್ನೊಂದು ಅಲ್ಲಿ ಟಿ ವಿ ಇರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಇರ್ಬೋದು ಸ್ವಲ್ಪ ಮಟ್ಟಿಗೆ ಕವರೇಜ್ನ ಕಮ್ಮಿ ಕೊಟ್ಟಿದೆ. ಇದೇ ಕಾರಣಕ್ಕೆ ಇನ್ನೂ ಕೂಡ ಗೊತ್ತಿಲ್ಲ. ಈಗಷ್ಟೇ ಕನ್ನಡ ಇಂಡಸ್ಟ್ರಿಗೆ ಈ ವಿಷಯ ಗೊತ್ತಾಗ್ತಿದೆ, ಹೌದಾ ಶೋಭಿತಾ ಅವ್ರಿಗೆ ಹೀಗಾಯ್ತಾ, ಸೀರಿಯಲ್ ಆಕ್ಟ್ರೆಸ್ ಇದ್ರಲ್ವಾ, ಅವ್ರು ಪ್ರಾಣ ಕಳ್ಕೊಂಡ್ರ, ಅವರು ಈ ಥರ ಎಲ್ಲ ಮಾಡ್ಕೊಳ್ಳೋಕೆ ಸಾಧ್ಯನಾ ಅಂತ ಈಗಷ್ಟೇ ಎಲ್ಲ ಕಡೆಗಳಲ್ಲೂ ಕೂಡ ಸ್ಪ್ರೆಡ್ ಆಗ್ತಾ ಇರೋದು. ಅದು ಏನಾದ್ರು ಬೆಂಗಳೂರು ಅಥವಾ ನಮ್ಮ ರಾಜ್ಯದಲ್ಲಿ ಆಗಿದ್ದಂಥ ಸಂದರ್ಭದಲ್ಲಿ ತುಂಬ ಬೇಗ ಗೊತ್ತಾಗ್ತಾ ಇತ್ತು ಎಲ್ರಿಗೂ ಕೂಡ, ಇದು ಹೊರ ರಾಜ್ಯದಲ್ಲಿ ಆಗಿರೋದು. ಇನ್ನು ವಿಚಾರಗಳನ್ನು ಕೇಳಿ ಬರ್ತಿರೋ ಪ್ರಕಾರ ಅವರ ಪೇರೆಂಟ್ಸ್ ಎಲ್ಲರೂ ಕೂಡ ಇಲ್ಲೇ ಇರುವಂಥದ್ದು, ಈಗ ಹೈದರಾಬಾದ್ಗೆ ಹೋಗಿದ್ದಾರೆ. ಅಲ್ಲಿ ಎಲ್ಲ ಪ್ರೊಸೀಜರ್ನ ಮುಗಿಸಿ ಅವರನ್ನ ಅವರ ದೇಹ ಏನಿದೆ ಅದನ್ನ ಬೆಂಗಳೂರಿಗೆ ತಗೊಂಡ್ಬರ್ತಾರೆ ಅಂತಲೂ ಕೂಡ ಹೇಳಲಾಗ್ತಿದೆ. ಒಟ್ಟಾರೆಯಾಗಿ ಹೇಳ್ಬೇಕು ಅಂತ ಅಂದ್ರೆ ಒಬ್ಬ ಒಳ್ಳೆ ನಟಿ, ತುಂಬಾ ಯಂಗ್ ಏಜಲ್ಲಿ ತಮ್ಮ ಪ್ರಾಣನ ಕಳ್ಕೊಂಡಿದ್ದಾರೆ. ನಾವು ಹೇಳ್ಬೋದು ಈಗ ಮಾಡ್ಕೋಬಾರ್ದಿತ್ತು, ಈಗ ಯಾಕೆ ಮಾಡ್ಕೋಬೇಕಿತ್ತು, ಎಷ್ಟೊಂದು ಆಪರ್ಚುನಿಟಿ ಇತ್ತು ಈ ಮದುವೆ ರಿಲೇಟೆಡ್ ಅಥವಾ ಫ್ಯಾಮಿಲಿ ರಿಲೇಟೆಡ್, ಇಂಡಿಪೆಂಡೆಂಟ್ ಆಗಿ ಬದುಕ್ಬೋದಿತ್ತು ಅಂತ. ಬಟ್ ಅವ್ರ ಮನಸ್ಸಲ್ಲಿ ಅದೇನಿತ್ತು, ತಮ್ಮ ಪ್ರಾಣವನ್ನೇ ಕಳ್ಕೊಳ್ಳೋಕೆ ಹೋಗಿದ್ದಾರೆ, ಕಳ್ಕೊಂಡಿದ್ದಾರೆ ಒಬ್ರು ಪ್ರಾಣನ ಅಂತಂದ್ರೆ ಅವ್ರಿಗೆ ಅದನ್ನೆಷ್ಟು ನೋವಿತ್ತು. ಎಲ್ಲದಕ್ಕಿಂತ ಕೆಟ್ಟದ್ದು ಯಾವುದು ಅಂತಂದ್ರೆ ಅದು ಸಾವು. ಆ ಸಾವನ್ನ ಬಯಸಿ ಅವರೇ ಪಡ್ಕೊಂಡಿದ್ದಾರೆ ಅಂದ್ರೆ ಅವ್ರಿಗೆ ಏನು ನೋವಿತ್ತೋ ಗೊತ್ತಿಲ್ಲ. ಒಟ್ಟಾರೆಯಾಗಿ ಹೇಳ್ಬೇಕು ಅಂದ್ರೆ ಕನ್ನಡ ಇಂಡಸ್ಟ್ರಿಯಲ್ಲಿ, ಅದರಲ್ಲೂ ಕೂಡ ಕಿರುತೆರೆಯಲ್ಲಿ ತುಂಬಾ ಹೆಸರು ಮಾಡಿದಂತ ಹೆಸರಿನ ಮೂಲಕ ಅಲ್ಲದೆ ತಮ್ಮ ಮುಖದ ಪರಿಚಯದಿಂದ ತುಂಬಾ ಫೇಮಸ್ ಆಗಿದ್ದಂಥವ್ರು. ಅವ್ರಿಗೆ ಸಡನ್ ಆಗಿ ಇವ್ರ ಹೆಸರೇನವ್ರು ಯಾರಿಗೂ ಕೂಡ ಗೊತ್ತಾಗ್ತಿರ್ಲಿಲ್ಲ. ಬಟ್ ಅವ್ರ ಮುಖ ನೋಡಿದ್ರೆ ಓ ಇವ್ರು ನಮ್ಮ ಕನ್ನಡ ಸೀರಿಯಲ್ ಆಕ್ಟ್ರೆಸ್ ಅಲ್ವಾ ಅಂತ ಸಡನ್ ಆಗಿ ನೆನಪಾಗ್ತಾ ಇತ್ತು. ಅಂತ shobitha shivanna ಅವರು ತಮ್ಮ ಪ್ರಾಣವನ್ನ ಹೈದರಾಬಾದಲ್ಲಿ ಕಳ್ಕೊಂಡಿದ್ದಾರೆ. ಅಸಲಿ ಕಾರಣ ಏನು ಅಂತ ಇನ್ನೂ ಕೂಡ ಗೊತ್ತಿಲ್ಲ. ಗೊತ್ತಾದ್ಮೇಲೆ ನಿಮಗೂ ಕೂಡ ಅಪ್ಡೇಟ್ ಅನ್ನ ಕೊಡ್ತೀನಿ. Thank you ಸುದ್ದಿ ನೋಡೋದಕ್ಕೆ.